ಸಂಸತ್ತಿನ ಚಳಿಗಾಲದ ಅಧಿವೇಶನದ ಐದನೇ ದಿನವಾದ ಇಂದು ಸಹ ಲೋಕಸಭೆಯಲ್ಲಿ ಪ್ರತಿಪಕ್ಷಗಳು ವಿವಿಧ ವಿಷಯಗಳನ್ನು ಮುಂದೊಡ್ಡಿ ಘೋಷಣೆ ಗದ್ದಲಗಳಿಂದಾಗಿ ಯಾವುದೇ ಮಹತ್ವದ ಕಲಾಪವನ್ನು ನಡೆಸಲು ಸಾಧ್ಯವಾಗದೆ ದಿನದ ಮಟ್ಟಿಗೆ ಮುಂದೂಡಲಾಯಿತು. ಲೋಕಸಭೆ ಬೆಳಗ್ಗೆ ಸಮಾವೇಶಗೊಳ್ಳುತ್ತಿದ್ದಂತೆ ಪ್ರತಿಪಕ್ಷಗಳ ಸದಸ್ಯರು ಉದ್ಯಮ ಗುಂಪಿನ ವಿರುದ್ಧ ಲಂಚ ನೀಡಿದ ಆರೋಪ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಕೂಡಲೇ ಚರ್ಚೆಗೆ ಅವಕಾಶ ನೀಡಬೇಕೆಂದು ಆಗ್ರಹಿಸಿ ಘೋಷಣೆ ಕೂಗಲು ಆರಂಭಿಸಿದರು. ಆದರೆ ಈ ಗದ್ದಲದ ನಡುವೆಯೇ ಸಭಾಧ್ಯಕ್ಷ ಓಂ ಬಿರ್ಲಾ ಪ್ರಶ್ನೋತ್ತರ ಕಲಾಪ ಕೈಗೆತ್ತಿಕೊಂಡರು. ತೆಲುಗು ದೇಶಂ ಸಂಸದ ಜಿ ಲಕ್ಷ್ಮೀನಾರಾಯಣ ವಾಲ್ಮೀಕಿ ಅವರು ಕೌಶಲ್ಯ ಅಭಿವೃದ್ಧಿ ಕುರಿತಂತೆ ಕೇಳಿದ ಪ್ರಶ್ನೆಗೆ ಕೌಶಲ್ಯ ಅಭಿವೃದ್ಧಿ ಹಾಗೂ ಉದ್ಯಮಶೀಲ ಖಾತೆ ಸಚಿವ ಜಯಂತ್ ಚೌಧರಿ ಉತ್ತರಿಸಿ, ದೇಶದಲ್ಲಿ ವಲಯ ಕೌಶಲ್ಯ ಮಂಡಳಿಗಳ ಸಹಾಯದಿಂದ ಒಟ್ಟು ಇನ್ನೂರ ಎರಡು ಉತ್ಕೃಷ್ಟತಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದರು. ಮೂವತ್ತಾರು ವಲಯ ಕೌಶಲ್ಯ ಮಂಡಳಿಗಳು ಕೈಗಾರಿಕಾ ಸಚಿವಾಲಯದಿಂದ ತೊಡಗಿಸಿಕೊಂಡಿರುವ ಪ್ರಮುಖ ಸಂಸ್ಥೆಗಳಾಗಿವೆ. ಈ ಸಂಸ್ಥೆಗಳು ಸಚಿವಾಲಯದೊಂದಿಗೆ ಸಮನ್ವಯದಿಂದ ಕೆಲಸ ಮಾಡುತ್ತಿವೆ ಎಂದು ಹೇಳಿದರು.
C O Es have been recognized, given that status by the ministry. But apart from this, a total of two hundred M P asked me about Andhra Pradesh. A total of eight centers of excellence have been established in Andhra Pradesh. Thank you. The state government can
ಸದನದಲ್ಲಿ ಗದ್ದಲ ಮುಂದುವರೆದ ಕಾರಣ ಸಭಾಧ್ಯಕ್ಷ ಓಂ ಬಿರ್ಲಾ ಕಲಾಪವನ್ನು ಅಪರಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಿದರು.
सदन की कार्रवाई आज बारह बजे तक के लिए स्थगित की जाती है।
माननीय सभापति महोदय।
ಲೋಕಸಭೆ ಮರು ಸಮಾವೇಶಗೊಂಡಾಗ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ರಾಷ್ಟ್ರೀಯ ತಂತ್ರಜ್ಞಾನ, ವಿಜ್ಞಾನ, ಶಿಕ್ಷಣ ಹಾಗೂ ಸಂಶೋಧನಾ ಸಂಸ್ಥೆ ಮಂಡಳಿಯ ಇಬ್ಬರು ಸದಸ್ಯರ ಚುನಾವಣೆಗೆ ನಿರ್ಣಯವನ್ನು ಮಂಡಿಸಿದರು. ಪ್ರತಿಪಕ್ಷ ಸದಸ್ಯರ ಘೋಷಣೆಗಳ ನಡುವೆಯೇ ಪೀಠದಲ್ಲಿದ್ದ ಸಂಧ್ಯಾ ರಾಯ್ ಧ್ವನಿಮತದ ಮೂಲಕ ನಿರ್ಣಯ ಅಂಗೀಕರಿಸಿದರು.
Honorable President Madam, with your kind permission, I rise to move the motion of election of two members from M M S, the members of the House of the members of the Council of Indian Institute of Technology in pursuance of Clause K of subsection two of section thirty-one of the Indian Institute of Technology Act nineteen sixty-one, mentioned against my name at serial number twelve in today's list of business.
जो सदस्य इसके विरोध में वे ना कहें।
ಗದ್ದಲ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಕಲಾಪವನ್ನು ನಾಳೆಗೆ ಮುಂದೂಡಲಾಯಿತು.
हुआ। सभा की कार्यवाही मंगलवार दिनांक तीन दिसंबर दो हज़ार चौबीस को प्रातः ग्यारह बजे तक के लिए स्थगित की जाती है।